ಸರ್ ನಮಸ್ತೆ.
ಸರ್ ನಮಸ್ತೆ.
ಸರ್, ನ್ಯೂ ಬಾಯ್ಸ್ ತಂಡದ ಸಂಸ್ಥಾಪಕರಾಗಿ ಗುರುತಿಸ್ಕೊಂಡಂತ ತಾವು ಬಿಚ್ಚುಗತ್ತಿ ಪ್ರೀಮಿಯರ್ ಲೀಗ್ಗೆ ಬಹಳ ಬೆನ್ನೆಲುಬಾಗಿ ನಿಂತು ಕಾರ್ಯನಿರ್ವಹಿಸ್ತೀರಾ ಅಂತ ಕೇಳ್ಪಟ್ಟೆ ಸರ್. ಸರ್, ಇದ್ರ ಬಗ್ಗೆ ಹೇಳೋದ್ರೆ ಏನ್ ಹೇಳ್ತೀರಾ ಸರ್?
ಸರ್, ನಾವು ನ್ಯೂ ಬಾಯ್ಸ್ ತಂಡ ಅಂತಂದ್ರೆ ನಾನು ಒಬ್ಬನೇ ಅಲ್ಲ.
ಹಾ ಸರ್.
ಅದರಲ್ಲಿ ನಮ್ಮ ತಿಪ್ಪೇಶಿ, ಎಚ್.ಎಂ. ರಾಘವೇಂದ್ರ ನಾಯಕ್ ಅವರು, ಜಾಕಿ, ರೋಹಿತ, ಮಂಜಪ್ಪ, ಹಿಂಗೆ ಶ್ಯಾಮ, ಎಚ್.ಎಂ. ಮಂಜ, ಬ್ರಾಕು, ಸುಮಾರು ಜನ ಆಟಗಾರರು ನಮ್ಮ ತಂಡಕ್ಕೆ ಇವತ್ತಿಗೂ ಶ್ರಮವಾಗಿ ದುಡಿದಿದ್ದಾರೆ, ದುಡಿತಾ ಇದ್ದಾರೆ ಈಗಲೂ ನ್ಯೂ ಬಾಯ್ಸ್ ತಂಡಕ್ಕೆ.
ಹ್ಮ್ ಹ್ಮ್
ಅವರೆಲ್ಲರೂ ಸೇರಿದ್ರೆ ನ್ಯೂ ಬಾಯ್ಸ್.
ಹ್ಮ್ ಹ್ಮ್ ಸರ್.
ಮತ್ತೆ ಈಗ ಬಿಚ್ಚುಗತ್ತಿ ಅಂತಂದ್ರೆ ಅದು ನನ್ನ ತಮ್ಮ ಆದ ರೋಹಿತ್ ಅವ್ರದ್ದು ಅದು ತಂಡನ ಮುನ್ನಡೆಸ್ತಾ ಇದ್ದಾರೆ. ಆ ತಂಡ ಯಾವಾಗ್ಲೂ ಯಶಸ್ವಿ ಆಗ್ಲಿ, ಇದು ಹೇಗೆ ನಡೀಲಿ, ಮತ್ತೆ ಅವ್ರು ಮಾಡ್ತಾ ಇರೋ ಈ ಪ್ರೀಮಿಯರ್ ಲೀಗ್ನು ಮುಂದೆ ಯಶಸ್ವಿ ಕಾಣ್ಲಿ ಅಂತ ಹೇಳ್ಬಿಟ್ಟು ಮನಸ್ಪೂರ್ವಕವಾಗಿ ಧನ್ಯವಾದ, ಮನಸ್ಪೂರ್ವಕವಾಗಿ ಕೇಳ್ಕೊಂತಾ ಇದ್ದೀನಿ.
ಧನ್ಯವಾದ sir.
ಬಿಚ್ಚುಗತ್ತಿಗೆ ಆಲ್ the best ನಮ್ದು.
Thank you sir, thank you.